ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಾನು ಇಂದು ಐತಿಹಾಸಿಕ ಕೋಟೆ ನಗರಿ ಚಿತ್ರದುರ್ಗದ ಆನೆ ಬಾಗಿಲು ಬಳಿ ಇರ್ತಕ್ಕಂತಹ ಪಾತಾಳಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಮ್ಮ ಐತಿಹಾಸಿಕ ಚಿತ್ರದುರ್ಗದಲ್ಲಿ ಹಲವಾರು ಶಿವನ ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಹಿಡಿಂಬೇಶ್ವರ ದೇವಸ್ಥಾನ, ಹಾಗೆಯೇ ಪಾತಾಳಲಿಂಗೇಶ್ವರ ದೇವಸ್ಥಾನ ಹಾಗೂ ಹಾಗೆಯೇ ಪಾಲ್ಗುಣೇಶ್ವರ ದೇವಸ್ಥಾನ, ಕಾಶಿ ವಿಶ್ವನಾಥನ ದೇವಸ್ಥಾನ, ಹೀಗೆ ನಮ್ಮ ದುರ್ಗದಲ್ಲಿ ಸುಮಾರು ದೇವಸ್ಥಾನಗಳು ನೋಡ್ಬೋದು. ಈ ಒಂದು ಪಾತಾಳಲಿಂಗೇಶ್ವರ ದೇವಸ್ಥಾನ ಬಂದ್ಬಿಟ್ಟು ಆನೆ ಬಾಗಿಲ ಬಳಿ ಇದೆ. ಈ ಒಂದು ದೇವಸ್ಥಾನ ಸುಮಾರು ಆರುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇದು ಒಂದು ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿದೆ ಅಂತಲೇ ನಾವು ಹೇಳ್ಬೋದು. ಇದು ಇಪ್ಪತ್ತಡಿ ಆಳದಲ್ಲಿ ದೇವಸ್ಥಾನ ನಿರ್ಮಾಣವಾಗಿದೆ. ಹಾಗೆಯೇ ಒಂದು ಅರವತ್ತಡಿ ಆಳದಲ್ಲಿ ಬಾವಿ ಕೂಡ ಒಳಗಡೆ ಇದೆ. ಇದು ಶಿವ ಮತ್ತು ಪಾರ್ವತಿ ನೆಲೆಸಿ ನೆಲೆಸಿರುವ ಒಂದು ಜಾಗ ಅಂತಲೇ ನಾವು ಹೇಳ್ಬೋದು. ಇದರಲ್ಲಿ ನಂದಿಯ ವಿಗ್ರಹವನ್ನು ಕೂಡ ನೋಡ್ಬೋದು. ನಮ್ಮ ಐತಿಹಾಸಿಕ ಚಿತ್ರದುರ್ಗದಲ್ಲಿ ಸುಮಾರು ದೇವಸ್ಥಾನಗಳಲ್ಲಿ ಶಿವನ ಆರಾಧನೆ ನಡೆಯುತ್ತೆ. ನೀಲ್ ನೀಲಕಂಠೇಶ್ವರ ದೇವಸ್ಥಾನ, ಹೀಗೆ ಭಕ್ತ ಸಾಗರ ಹರಿದು ಬರ್ತಾ ಇರುತ್ತೆ. ಹಾಗೆ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಸುಮಾರು ಜನ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಈ ಒಂದು ದೇವರ ದರ್ಶನವನ್ನು ಪಡಿತಾರೆ. ಭಕ್ತಾದಿಗಳು ತುಂಬ ಸರತಿ ಸಾಲಿನಲ್ಲಿ ನಿಂತು ನಿಧಾನವಾಗಿ ಈ ಒಂದು ಶಿವನ ಆಶೀರ್ವಾದವನ್ನು ಪಡೀಲಿಕ್ಕೆ ಬರ್ತಾರೆ. ಹಾಗೆಯೇ ಬೆಳಗಿಂದ ಹಲವಾರು ಭಕ್ತಾದಿಗಳು ಉಪವಾಸ ವ್ರತವನ್ನು ಕೂಡ ಮಾಡುವ ಪ್ರಸಂಗ ನಾವಿಲ್ಲಿ ನೋಡಬಹುದು. ನೋಡಿ, ಎಷ್ಟು ಶಾಂತ ರೀತಿಯಲ್ಲಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಶಿವನ ದರ್ಶನಕ್ಕಾಗಿ ಕಾಯ್ತಿದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ಉಚ್ಚಂಗಲಮ್ಮ ದೇವಸ್ಥಾನದಲ್ಲೂ ಕೂಡ ಇಲ್ಲಿ ಭಕ್ತಾದಿಗಳು ಬಂದು ಪೂಜೆ ಪುರಸ್ಕಾರ ಕೂಡ ನಡೀತಿತ್ತು. ಇಲ್ಲಿ ನೋಡಿ, ಪ್ರಸಾದ ಕೂಡ ಇಲ್ಲಿ ಕೊಡ್ತಿದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪ್ರಸಾದವನ್ನು ಕೊಡ್ತಾರೆ. ಹಾಗೆಯೇ ಇದು ಒಂದು ಈಶ್ವರನ ದೇವಸ್ಥಾನ. ನಮ್ಮ ಕೋಟೆಯ ಪಕ್ಕದಲ್ಲಿ, ಗಾರೆ ಬಾಗಿಲು ಪಕ್ಕದಲ್ಲಿ ಇರ್ತಕ್ಕಂಥ ಶಿವನ ದೇವಸ್ಥಾನ ಇದು. ಇಲ್ಲೂ ಸಹ ಪೂಜೆ ಪುರಸ್ಕಾರ ನಡೆಯುತ್ತೆ. ಶಿವರಾತ್ರಿ ಜಾಗರಣೆಯಿಂದ ಅಂಗವಾಗಿ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡ್ತಿದ್ದಾರೆ.
ಭಕ್ತಾದಿಗಳು ಪ್ರಶಾಂತತೆಯಿಂದ ದೇವರ ಆಶೀರ್ವಾದವನ್ನು ಪಡೆದು ಇಲ್ಲಿ ತೀರ್ಥ ಸೇವೆಯನ್ನು ಕೂಡ ತಗೋತಿದ್ದಾರೆ. ನೋಡಿ, ಎಷ್ಟು ಶಾಂತ ರೀತಿಯಲ್ಲಿ ಭಕ್ತಿ ಭಾವದಲ್ಲಿ ಜನಸಾಗರ ಹರಿದು ಬರ್ತಾ ಇದೆ ದೇವಸ್ಥಾನಕ್ಕೆ. ಇದು ಬಂದು ನಮ್ಮ ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಇರ್ತಕ್ಕಂಥ ಹಿಡಿಂಬೇಶ್ವರನ ದೇವಸ್ಥಾನ. ಇದು ತುಂಬ ವಿಶೇಷವಾದ ದೇವಸ್ಥಾನ ಅಂತಲೇ ಕರಿಬೋದು.
ನಮಸ್ತೆ, ನಾನು ಇಲ್ಲೇ ಚಿತ್ರದುರ್ಗದಲ್ಲೇ ವಾಸ ಆಗಿರೋಂಥ ಮಗಳು. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು. ಮಹಾಶಿವರಾತ್ರಿ ಅಂದರೆ ಎಲ್ಲರಿಗೂ ತುಂಬ ಭಕ್ತಿಪೂರ್ವಕವಾಗಿ ಬಹಳ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು ಇದು. ಈ ಪಾತಾಳಲಿಂಗೇಶ್ವರ ದೇವಸ್ಥಾನ ಅನ್ನೋದು ವರ್ಷಕ್ಕೆ ಒಂದೇ ಸತಿನೇ ಓಪನ್ ಆಗೋದು, ಭಕ್ತಾದಿಗಳಿಗೆ ದರ್ಶನ ಕೊಡೋದು. ಇದನ್ನ ಹೇಳ್ತಾ ನಾನು ಇದನ್ನ ತಿಳಿಸ್ಕೊಡ್ತಾ ನಾಲ್ಕು ಮಾತುಗಳಾಡೋದಕ್ಕೆ ಅವಕಾಶ ಮಾಡೋದಕ್ಕೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ.